ಓಂಕಾರಿ ಶಕ್ತಿ ಪೂಜಿತೆ ನಾನಾಲಂಕಾರ ಭೂಷಿತೆ ಮುಕುಟಜ್ವಾಲಾಯ ಶೋಭಿತೆ.
ನಾನು ಫಸ್ಟು ದೀಕ್ಷೆ ತಗೊಂಡಿದ್ದು ಕಾಶಿಯಲ್ಲಿ. ಕಾಶಿನಿಂದ ಬಂದ ಮೇಲೆ ವಿದ್ಯೆ ಎಲ್ಲ ಕಲ್ತ್ಕೊಂಡ್ಮೇಲೆ ಭದ್ರಕಾಳಿ ಪ್ರತಿಷ್ಠಾಪನೆ ಮಾಡಬೇಕಂತ ಪ್ರತಿಷ್ಠಾಪನೆ ಮಾಡಿದೆ. ಆಮೇಲೆ ಪ್ರತಿಷ್ಠಾಪನೆ ಆದಮೇಲೆ ಬಂದುಬಿಟ್ಟು ತಾಯಿ ಬಂದುಬಿಟ್ಟು ಬೇತಾಳ ಸಿದ್ಧಿ ಮಾಡಿಕೊಂಡೆ ನಾನು. ಬೇತಾಳ ಸಿದ್ಧಿ ಆದಮೇಲೆ ಸರಿ ಬೇತಾಳ ಒಂದು ಪ್ರತಿಷ್ಠಾಪನೆ ಮಾಡಬೇಕು, ಪ್ರಪಂಚದಲ್ಲಿ ಯಾವುದೂ ಇಲ್ಲ ಬೇತಾಳ ಅಂತ ಪ್ರಸಿದ್ಧಿ ಆಗಬೇಕಂತ ಬೇತಾಳ ಕಟ್ಟಿದ್ದೀವಿ ಸ್ವಾಮಿ ನಾವು. ಏನಿಲ್ಲ, ನಾನು ಸಿದ್ಧಿ ಮಾಡ್ಕೊಂಡಿರೋದು ಅದು ಬೇತಾಳನ ಸಿದ್ಧಿ ಮಾಡ್ಕೊಂಡಿದ್ದೀನಿ. ಒಳ್ಳೇದು ಕೆಟ್ಟದ್ದು ಅವರೇ ಮಾಡೋದು, ನಿಂತ್ಕೊಂಡು ಮುಂದೆ ಬಂದು ನಿಂತ್ಕೊಂಡು ಮಾಡೋದು ಅವರೇ. ಆದ್ದರಿಂದ ನಾನು ಕಟ್ಟಿದ್ದೀನಿ. ಇಲ್ಲಿ ಮಕ್ಕಳ ಬಗ್ಗೆ ಆಗಿದೆ, ಕಷ್ಟ ಏನು ಪ್ರ ಪರಿಹಾರ ಆಗಿದೆ, ವಿದ್ಯಾಭ್ಯಾಸಕ್ಕೆ ಆಗಿದೆ, ವಿದ್ಯೆ ಕೆಲಸ ಇಲ್ಲ ಅಂದರೆ ಕೆಲಸಗಳಾಗಿದೆ, ಎಲ್ಲ ಪರಿಹಾರಗಳಿಗೂ ಪರಿಹಾರ ಆಗಿದೆ ಇಲ್ಲಿ.
ಸ್ವಾಮಿ ಓಪನ್
ಶುಕ್ರವಾರ ಅಮಾವಾಸ್ಯೆ ವಿಶೇಷ ಪೂಜೆ ಇರುತ್ತೆ, ಅನ್ನದಾನ ಇರುತ್ತೆ, ಅಮಾವಾಸ್ಯೆ ಬಾಡೂಟ ಇರುತ್ತೆ. ಆಂಧ್ರದಿಂದ, ತಮಿಳ್ನಾಡಿನಿಂದ, ಕೇರಳದಿಂದ ಬಂದಿದ್ದಾರೆ, ಒಂಗೋಲು, ಆಂಧ್ರ, ಹೈದ್ರಾಬಾದ್ನಿಂದ ಬಂದಿದ್ದಾರೆ ಸ್ವಾಮಿ ಇವತ್ತು. ಶುಕ್ರವಾರ ಪೂಜೆ, ಅಮಾವಾಸ್ಯೆ, ಶುಕ್ರವಾರ ಅಭಿಷೇಕ ಇರುತ್ತೆ, ಮಹಾಮಂಗಳಾರತಿ ಇರುತ್ತೆ, ಅನ್ನದಾನ ಇರುತ್ತೆ. ಶುಕ್ರವಾರ ಪ್ರತಿ ಶುಕ್ರವಾರ ಇರುತ್ತೆ ಅನ್ನದಾನ.
ಅಮಾವಾಸ್ಯೆ.
ಏನೇ ಕಷ್ಟ ಇರಲಿ ನಾನು ನೋಡೋಕೆ ನಾನು ರೆಡಿ ಇದ್ದೀನಿ. ಇಲ್ಲಿ ಕಷ್ಟ ಪರಿಹಾರ ಮಾಡಿ ಕಳ್ಸೋದು ನನ್ನ ಜವಾಬ್ದಾರಿಯಾಗಿ ತಗೊಳ್ತೀವಿ ನಾವು. ಇದು ಐವರಲ್ಲಿ ಮಜರ ಗಂಗಾಪುರ ಅಂತ ಸ್ಥಳ ಇದು. ಕ್ಯಾಸಂಬಳ್ಳಿ ಹೋಬಳಿ, K G F taluk, Kolar district. ಇದು ಎಲ್ಲ ಕಡೆಯಿಂದ ಬರ್ಬೋದು. ಬೇತಮಂಗಲಿಂದ ಬರ್ಬೋದು, ಕೆ ಜಿ ಎಫ್ನಿಂದ ಬರ್ಬೋದು, ರಾಜ್ಪೇಟ್ ರೋಡ್ನಿಂದನೂ ಬರ್ಬೋದು, ಇಲ್ಲ ವಿಕೋಟ ಸೈಡ್ನಿಂದ ಬರ್ಬೋದು. ಸೆಂಟರ್ ಪ್ಲೇಸ್ ಆಗಿರೋದಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಹೋಗ್ಬೋದು ಆರಾಮಾಗಿ, ಏನೇ ಟೆನ್ಷನ್ ಇರಲ್ಲ. ನಾಲ್ಕು ಕಡೆನೂ ಬಸ್ ಸೌಕರ್ಯ ಇದೆ ಇಲ್ಲಿಗೆ, ಇಲ್ಲಿ ಬರೋಕ್ಕೆ. ಆಟೋ ಸೌಕರ್ಯ ಬೇತಮಂಗಲಿಂದ, ಕ್ಯಾಸಂಬಳ್ಳಿನಿಂದ, ರಾಜ್ಪೇಟ್ ರೋಡಿಂದ, ವಿಕೋಟನಿಂದ ಇದೆ. ಸ್ವಲ್ಪ ಡಿಸ್ಟೆನ್ಸ್ ಆಗುತ್ತೆ, ಬೇತ ಕ್ಯಾಸಂಬಳ್ಳಿಯಿಂದ ಸ್ವಲ್ಪ ಹತ್ರ ಆಗುತ್ತೆ ಆಟೋದಲ್ಲಿ ಬರಬೇಕಂದ್ರೆ.
ಸಮಯ ಸಮಯ.
ಬೆಳಗ್ಗೆ ಸಂಜೆ ಪ್ರತಿದಿನಾನು ನಿತ್ಯ ಪೂಜೆ ನಡೆಯುತ್ತೆ. ಶುಕ್ರವಾರ ಅಂದರೆ ವಿಶೇಷ ಪೂಜೆ ಇರುತ್ತೆ. ಪೂಜೆ ಬೆಳಗ್ಗೆ ಎಂಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಸಾಯಂಕಾಲ ಐದುವರೆ ಐದೂವರೆವರೆಗೂ ಇರುತ್ತೆ ಓಪನ್ ದೇವಸ್ಥಾನ. ಓನ್ಲಿ ಶುಕ್ರವಾರ ಮಾತ್ರ ಪರಿಹಾರ ನೀಡುತ್ತಾಗುತ್ತೆ ಇಲ್ಲಿ. ಶುಕ್ರವಾರ ಅಮಾವಾಸ್ಯೆ ಮಾತ್ರ ಪರಿಹಾರ ಆಗುತ್ತೆ.